K N ರಾಜಣ್ಣಗೆ ಅಪೆಕ್ಸ್ ಬ್ಯಾಂಕ್ ಹಗರಣದ ಸಂಕಷ್ಟ ಎದುರಾಗ್ತಾ ಇದೆ. ಸಹಕಾರ ಸಚಿವ ಕೆ.ಎನ್ ರಾಜಣ್ಣಗೆ ಹೈಕೋರ್ಟ್ ಟೆನ್ಷನ್ ಶುರುವಾಗಿದೆ. ಸಹಕಾರ ಇಲಾಖೆಯಲ್ಲಿ ಎರಡು ಸಾವಿರ ಕೋಟಿ ಅವ್ಯವಹಾರ ಆರೋಪ ಏನ್ ಕೇಳಿ ಬಂದಿತ್ತು, ವರದಿಯನ್ನ ನೀಡುವಂತೆ ಹೈಕೋರ್ಟ್ನಿಂದ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಕಾನೂನು ಮತ್ತು ವ್ಯವಹಾರಗಳ ಸಚಿವರಿಗೆ ವರದಿಯನ್ನ ಕೊಡಬೇಕು ಅಂತ ಕೂಡ ಹೇಳಿದೆ. ಅನುಪಾಲನಾ ವರದಿ ನೀಡಿರೋ ಬಗ್ಗೆ ಹಿಂಬರಹ ನೀಡಿರುವಂತಹ ಸಹಕಾರ ಇಲಾಖೆ ಹಿಂಬರಹ ನೀಡಿರೋ ಬಗ್ಗೆ ದೂರುದಾರರಿಗೆ ಇಲಾಖೆಯಿಂದ ಪತ್ರವನ್ನ ಕೂಡ ಬರೆಯಲಾಗಿದೆ. ಸಹಕಾರ ಸಚಿವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಹಳ್ಳಿಯಿಂದ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ಗವರ್ನರ್ಗೆ ರಾಜ್ಯ ಸರ್ಕಾರ ವರದಿ ನೀಡದ ಹಿನ್ನೆಲೆ ಹೈಕೋರ್ಟ್ ಮೆಟ್ಟಿಲೇರಿದಂತಹ ದೂರುದಾರ ದಿನೇಶ್ ಕಲ್ಲಹಳ್ಳಿ. ರಾಜ್ಯ ಸರ್ಕಾರದ ಮೌನಕ್ಕೆ ಹೈಕೋರ್ಟ್ ಚಾಟಿ ಬೀಸಿದೆ. ಪ್ರಕರಣದ ವರದಿ ನೀಡುವಂತೆ ಹೈಕೋರ್ಟ್ ಸೂಚನೆಯನ್ನ ಹೊರಡಿಸಿದೆ. ಮೂರು ತಿಂಗಳ ಅವಧಿಯ ಒಳಗೆ ವರದಿಯನ್ನ ನೀಡುವಂತೆ ಕೋರ್ಟ್ ಸೂಚನೆಯನ್ನ ಕೂಡ ಕೊಟ್ಟಿದೆ. ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ದುರ್ಗೇಶ್, ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ದುರ್ಗೇಶ್, ಸಹಕಾರ ಇಲಾಖೆಯಲ್ಲಿ ಎರಡ್ ಸಾವಿರ ಕೋಟಿ ಅವ್ಯವಹಾರ ಆರೋಪ ಏನ್ ಕೇಳಿ ಬರ್ತಾ ಇತ್ತು, ಇದೀಗ ಸಚಿವ ರಾಜಣ್ಣಗೆ ಟೆನ್ಷನ್ ಶುರುವಾಗಿದೆ. ಕೋರ್ಟ್ ಇದೀಗ ಚಾಟಿಯನ್ನ ಬೀಸ್ತಾ ಇದೆ, ಅವಧಿ ಕೂಡ ಕೊಟ್ಟಿದೆ, ಮೂರು ತಿಂಗಳ ಒಳಗಾಗಿ ವರದಿಯನ್ನ ಸಲ್ಲಿಕೆ ಮಾಡಿ ಅಂತ ಹೇಳಿ.
ಎಸ್ ರಮ್ಯಾ, ಏನು ಕೆ ಎನ್ ರಾಜಣ್ಣ ಅವರ ಸಹಕಾರ ಇಲಾಖೆಯಲ್ಲಿ ನಡೆದಂತ ಅಪೆಕ್ಸ್ ಬ್ಯಾಂಕ್ ಹಗರಣಕ್ಕೆ ಇದೀಗ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಈ ಒಂದು ಹಗರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂತಹ ಅಕ್ರಮ ಇಲ್ಲ ಅನ್ನುವಂತ ಮಾತನ್ನ ಹೇಳುವ ಮೂಲಕ ರಾಜಣ್ಣ ಅಲ್ಲಗಳೆದಿದ್ರು. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಸಾಮಾಜಿಕ ಕಾರ್ಯಕರ್ತ ದಿನೇಶ್ ಕಲ್ಲಳ್ಳಿ ಅವರು ರಾಜ್ಯಪಾಲರನ್ನ ಭೇಟಿಯಾಗಿ ಪ್ರಾಸಿಕ್ಯೂಷನ್ ಅನುಮತಿಯನ್ನು ನೀಡಿರ್ತಾರೆ. ಅಲ್ಲದೆ ಆ, ಗವರ್ನರ್ ಅವರು ಕೂಡ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ಏನಾಗಿದೆ ಅನ್ನುವಂತ ವರದಿಯನ್ನ ಕೊಡಿ ಅನ್ನುವ ನಿಟ್ಟಿನಲ್ಲಿ ಒಂದು ಒಂದು ಸೂಚನೆಯನ್ನು ನೀಡಿರ್ತಾರೆ. ಆದ್ರೆ ರಾಜ್ಯ ಸರ್ಕಾರ ಗವರ್ನರ್ ಅವರಿಗೆ ಯಾವುದೇ ರೀತಿಯಾದಂತಹ ಮಾಹಿತಿ ನೀಡದ ಹಿನ್ನೆಲೆಯಲ್ಲಿ ಗವರ್ನರ್ ಅವರ ಪರವಾಗಿ ಅದರ ಜೊತೆಗೆ ದಿನೇಶ್ ಕಲ್ಲಳ್ಳಿ ಅವರು ಹೈಕೋರ್ಟ್ಗೆ ಮೊರೆ ಹೋಗಿರುವಂತದ್ದು. ಯಾವ ರೀತಿ ಪ್ರಕರಣ ಆಗಿದೆ, ತನಿಖೆ ಆಗಿದೆ, ಯಾವ ರೀತಿ ವರದಿಯನ್ನ ಕೊಡ್ತೀರಿ ಅನ್ನುವಂತ ಒಂದು ಆ ಹೈಕೋರ್ಟ್ ಮೂಲಕ ಸೂಚನೆಯನ್ನ ಕೇಳಿದ್ರು. ಅದ್ರ ಜೊತೆಗೆ ಮೂರು ತಿಂಗಳ ಅವಧಿಯನ್ನ ಕೇಳಿದ ಹಿನ್ನೆಲೆಯಲ್ಲಿ ರಾಜಣ್ಣ ಅವರ ಒಂದು ಆ, ಈ ಒಂದು ಅಪೆಕ್ಸ್ ಬ್ಯಾಂಕ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಇದೀಗ ಚಾಟಿಯನ್ನ ಬೀಸಿರುವಂತದ್ದು. ಏನೋ ಇಲಾಖೆಯಲ್ಲಿ ನಡೆದಿರುವಂತಹ ಅಪೆಕ್ಸ್ ಬ್ಯಾಂಕ್ ಹಗರಣದ ಸಂಬಂಧಪಟ್ಟಂತೆ ವರದಿಯನ್ನ ಕೊಡಬೇಕು, ಮೂರು ತಿಂಗಳಲ್ಲಿ ಈ ಒಂದು ವರದಿಯನ್ನ ಕೊಡಬೇಕು ಅನ್ನುವಂತ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಅದರ ಜೊತೆಗೆ ಯಾವ ರೀತಿ ಇಲಾಖೆಯಲ್ಲಿ ಅಕ್ರಮ ಆಗಿದೆ, ಅಪೆಕ್ಸ್ ಬ್ಯಾಂಕ್ ನ ಹಣವನ್ನ ಯಾವ ರೀತಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವ ನಿಟ್ಟಿನಲ್ಲಿ ಹೈಕೋರ್ಟ್ ವರದಿಯನ್ನ ಕೇಳಿದೆ. ಇತ್ತ ಸಹಕಾರ ಇಲಾಖೆ ಕೂಡ ಹಿಂಬರವನ್ನ ಬರೆದಿದೆ. ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳಿಗೆ ಸಚಿವರಿಗೆ ಒಂದು ವರದಿಯನ್ನ ನೀಡಿದ್ದೇವೆ ಅನ್ನುವಂತ ಮಾತನ್ನ.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ದುರ್ಗೇಶ್. ದಿನೇಶ್ ಕಲ್ಲಹಳ್ಳಿ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರನ್ನ ಕೂಡ ಮಾತನಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ದಿನೇಶ್ ಅವರೇ, ನೋಡಿ ನೀವು ಅರ್ಜಿಯನ್ನ ಹಾಕಿದ್ರಿ, ಅದಕ್ಕೆ ಇದೀಗ ರಾಜ್ಯ ಸರ್ಕಾರದ ವರದಿಯನ್ನ ಕೇಳಿದ್ದಾರೆ ಗವರ್ನರ್ ಅವರು. ಇದು ನಿಜಕ್ಕೂ ನಿಮಗೆ ಒಂದು ಹೆಜ್ಜೆ ಮುಂದೆ ಇಟ್ಟಂತೆ, ಅಂದ್ರೆ ಒಂದು ಕಡೆ ಸಕ್ಸಸ್ ಕಂಡಂತೆ. ಈಗ ವರದಿಯನ್ನ ಕೊಡೋದಕ್ಕೆ ಹೇಳಿದೆ.
ಹೌದು ಮೇಡಮ್, ಖಂಡಿತವಾಗೂ.
ಹ್ಮ್
ಆ ನೋಡಿ, ಏನು ಅಪೆಕ್ಸ್ ಬ್ಯಾಂಕ್ ಅಲ್ಲಿ ನಡೆದಿರುವಂತ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಅವ್ಯವಹಾರದ ಬಗ್ಗೆ ಅಂದಿನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ದಂತ ಇಂದಿನ ಸಹಕಾರ ಸಚಿವರಾದಂತ ಶ್ರೀ ಕೆ ಎನ್ ರಾಜಣ್ಣ ಮತ್ತು ಅಪೆಕ್ಸ್ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಂತ ಆ ಶ್ರೀ ಡಿ ಎನ್ ದೇವರಾಜ್ ವಿರುದ್ಧ ನಾನು ಒಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ಗೆ ಅಂತೇಳಿ ಒಂದು ದೂರನ್ನು ಕೊಟ್ಟಿದ್ವಿ. ಸರ್ಕಾರ ಪ್ರಾಸಿಕ್ಯೂಷನ್ ಪರ್ಮಿಷನ್ ಅನುಮತಿ ಕೊಟ್ಟಿರಲಿಲ್ಲ ದೇವರಾಜ್ ವಿರುದ್ಧ. ಸಹಕಾರ ಸಚಿವರಾದಂತ ಶ್ರೀ ಕೆ ಎನ್ ರಾಜಣ್ಣ ವಿರುದ್ಧ ಗೌರವಾನ್ವಿತ ರಾಜ್ಯಪಾಲರಲ್ಲಿ ನಾನೊಂದು ಪ್ರಾಸಿಕ್ಯೂಷನ್ ಮನವಿಯನ್ನು ಸಲ್ಲಿಸಿದ್ದೆ. ಗೌರವಾನ್ವಿತ ರಾಜ್ಯಪಾಲರು ಈ ಪ್ರಕರಣದ ಬಗ್ಗೆ ಸುವಿವರವಾದಂತ ಒಂದು ವರದಿ ಕೊಡಿ ಅಂತೇಳಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಒಂದು ಪತ್ರ ಕೂಡ ಬರೆದಿದ್ರು. ಗೌರವಾನ್ವಿತ ರಾಜ್ಯಪಾಲರ ಪತ್ರಕ್ಕೆ ರಾಜ್ಯ ಸರ್ಕಾರ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ಳದೇ ಇರೋದ್ರಿಂದ ನಾನು ಡೀಮ್ಡ್ ಸ್ಯಾಂಕ್ಷನ್ ಆಗುತ್ತೆ ಅನ್ನುವಂಥದ್ದನ್ನ ಮುಂದಿಟ್ಕೊಂಡು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿಯನ್ನು ದಾಖಲಿಸ್ತೇನೆ. ರಾಜ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಈ ಪ್ರಕರಣದಲ್ಲಿ ಮೂರು ತಿಂಗಳೊಳಗಡೆ ನೀವು ಈ ಅರ್ಜಿಯನ್ನು ಪರಿಗಣಿಸಿ ಅಂತೇಳಿ ಒಂದು ಆದೇಶ ಮಾಡುತ್ತೆ.
ಹ್ಮ್
ಮೂರು ತಿಂಗಳು ಕಳೆದ ನಂತರನೂ ಕೂಡ ಈ ರಾಜ್ಯ ಸರ್ಕಾರ ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ಳದೇ ಇರೋ ರಾಜ್ಯ ಸರ್ಕಾರದ ವಿರುದ್ಧ ನಾನು ಕಂಟೆಂಪ್ಟ್ ಆಫ್ ಕೋರ್ಟ್ ಅನ್ನ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ದಾಖಲು ಮಾಡ್ತೇನೆ.
ಹ್ಮ್
ಈ ಕಂಟೆಂಪ್ಟ್ ಆಫ್ ಕೋರ್ಟ್ ಮೂವ್ ಮಾಡಿದ ನಂತರ ಈ ಪ್ರಕರಣದ ವರದಿಯನ್ನ ರಾಜ್ಯ ಸರ್ಕಾರ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಿಗೆ ಇತ್ತೀಚೆಗೆ ಒಂದು ಪತ್ರ ಮುಖೇನ ವರದಿಯನ್ನು ಸಲ್ಲಿಸಿದೆ ಮೇಡಮ್.
ಹ್ಮ್ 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 ಈಗ ದಾಖಲೆ ಇಲ್ಲದೆ ಒಂದಷ್ಟು ಸಾಲವನ್ನ ಕೂಡ ನೀಡಲಾಗಿತ್ತು. ಅವ್ಯಹ ಅವ್ಯವಹಾರಗಳ ಬಗ್ಗೆ ನೀವು ಸಾಕಷ್ಟು ವರ್ಷಗಳಿಂದಲೂ ಕೂಡ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀರಿ ಇಲ್ಲಿಯವರೆಗೂ ಕೂಡ. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ತಮ್ಮ ಒಂದು ಏನು ಕುರ್ಚಿಯನ್ನ ಬಳಕೆ ಮಾಡಿಕೊಂಡು ವರದಿಯಲ್ಲೂ ಕೂಡ ಇನ್ ಕೇಸ್ ಏನಾದ್ರೂ ಏರುಪೇರಾದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ರೀತಿಯಾಗಿ ಇರುತ್ತೆ ಅಂತ ಹೇಳಿ ನಿಮ್ದು.
ಇಲ್ಲ ಮೇಡಮ್, ಖಂಡಿತವಾಗೂ ನಾವು ಅದನ್ನ ಕಾನೂನಾತ್ಮಕವಾಗಿ ಸಂಪೂರ್ಣವಾಗಿ ಉಚ್ಚ ನ್ಯಾಯಾಲಯದಲ್ಲಿ ಮತ್ತೊಂದು ಅರ್ಜಿಯನ್ನ ದಾಖಲಿಸೋದ್ರ ಮೂಲಕ ಸಂಪೂರ್ಣವಾಗಿ ಕಾನೂನು ಹೋರಾಟಕ್ಕೆ ಸಜ್ಜಾಗಿದ್ದೇನೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾನು ಈ ಪ್ರಕರಣದಲ್ಲಿ ಅವ್ಯವಹಾರ ಆಗಿದೆ ಅಂತ ನಾನು ನೇರವಾಗಿ ಆರೋಪಿಸ್ತಾ ಇಲ್ಲ. ಅಂದಿನ ಸಹಕಾರ ಸಂಘಗಳ ರಿಜಿಸ್ಟರ್ ಅವರು ಸರ್ಕಾರಕ್ಕೆ ಒಂದು ಗೌಪ್ಯ ಪತ್ರನ ಬರೀತಾರೆ.
ಹ್ಮ್
ಆ ಗೌಪ್ಯ ಪತ್ರದಲ್ಲಿ ಇಂದಿನ ಸಹಕಾರ ಸಚಿವರಾದಂತ ಕೆ ಎನ್ ರಾಜಣ್ಣ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂತ ಡಿ ಎನ್ ದೇವರಾಜ್ ಮತ್ತು ಜಂಗಮಪ್ಪ ಇವರು ಅವ್ಯವಹಾರ ಮತ್ತು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಹಾಗಾಗಿ ಕ್ರಮ ತಗೊಳ್ಳಿ ಅಂತ ಬರೀತಾರೆ.
ಹ್ಮ್
ಎರಡ್ ಸಾವಿರದ ಹದಿನೆಂಟರಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಪತ್ರ ಬರೆದಿದ್ರು ಕೂಡ ಸರ್ಕಾರ ತನ್ನ ಪ್ರಭಾವ ಮತ್ತು ದಿಂದ ಇದುವರೆಗೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ.
ಹ್ಮ್
ಕಾರಣ ಏನಂದ್ರೆ ಸಹಕಾರ ಸಚಿವರಾದಂತ ಕೆ ಎನ್ ರಾಜಣ್ಣ ಅವರು ಯಾವುದೇ ಸರ್ಕಾರ ಇರಲಿ ಪ್ರಭಾವಿಗಳಾಗೇ ಇರ್ತಾರೆ.
ಹ್ಮ್
ಹಾಗಾಗಿ ಈ ಪ್ರಕರಣವನ್ನು ಮುಚ್ಚಾಕುವಂತದಲ್ಲಿ ಇರುವಂತ ಸಂದರ್ಭದಲ್ಲಿ ನಾನು ರಾಜ್ಯಪಾಲರ ವಿರುದ್ಧ ರಾಜ್ಯಪಾಲರ ಬಳಿ ಗೌರವ ಒಂದು ದೂರು ದಾಖಲು ಮಾಡ್ಲಿಕ್ಕೆ ಒಂದು ಅನುಮತಿಯನ್ನು ಕೋರಿದ್ದೆ ಮೇಡಮ್.
ಹ್ಮ್ ಹ್ಮ್
ಹೀಗಾಗಿ ರಾಜ್ಯಪಾಲರು, ಗೌರವಾನ್ವಿತ ರಾಜ್ಯಪಾಲರು ಸ್ಪಷ್ಟವಾಗಿ ಬರೆದಿದ್ದಾರೆ ಮುಖ್ಯ ಕಾರ್ಯದರ್ಶಿಗಳಿಗೆ.
ಹ್ಮ್
ಮುಖ್ಯ ಕಾರ್ಯದರ್ಶಿಗಳು ಅದನ್ನ ಮುಖ್ಯಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿಗೆ ಪತ್ರ ಬರೆದಿದ್ದಾರೆ.
ಹ್ಮ್
ನಂತರ ಸಹಕಾರ ಸಂಘಗಳ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯವರು ಕೂಡ ಅದನ್ನ ವರದಿ ಕೊಡ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ರು. ನಂತರ ನಾನು ಇಡೀ ಪ್ರಕರಣದ ಬಗ್ಗೆ ಬೆಳಕು ಚೆಲ್ಲಬೇಕಂತೇಳಿ ಉಚ್ಚ ನ್ಯಾಯಾಲಯದಲ್ಲಿ ಒಂದು ರಿಟ್ ಅರ್ಜಿಯನ್ನು ದಾಖಲಿಸ್ತೇನೆ ಮೇಡಮ್.
ಹ್ಮ್
ರಿಟ್ ಅರ್ಜಿ ದಾಖಲಿಸಿದ ನಂತರ ಇಷ್ಟೆಲ್ಲ ಬೆಳವಣಿಗೆ ಆಗಿದೆ ಮೇಡಮ್.
ಓಕೆ ಓಕೆ ಧನ್ಯವಾದಗಳು ದಿನೇಶ್ ಕಲ್ಲಹಳ್ಳಿ ಅವರೇ guarantee news ಜೊತೆ ಮಾತನಾಡಿದ್ದಕ್ಕಾಗಿ. ನೋಡೋಣ ಯಾವ ರೀತಿಯಾದಂತಹ ವರದಿಯನ್ನ ಸಲ್ಲಿಕೆ ಮಾಡತ್ತೆ ಅಂತ.